ಕಡೆ ಎಲ್ಲ ಮೊಬೈಲ್ ಇದೆ ಸರ್.
ಹೌದು,
ಏನಾಗ್ತಿದೆ ಅಂತ ಸರ್?
TV ಕೆಲವೊಂದು ಬೆಲೆ ಬಾಳುವ ವಸ್ತುಗಳು.
ನಿಮಗೆ ಇದೇನಾದರೂ ಹೊಸದಂತೇನಲ್ಲ. ನಿಮಗೆ ಇಂಥ ಘಟನೆಗಳು ಪರಪ್ಪನ ಅಗ್ರಹಾರ ವಿಷಯದಲ್ಲಿ ಆಲ್ಮೋಸ್ಟ್ TV ಚಾನೆಲ್ಗಳಲ್ಲಿ ನಿರಂತರವಾಗಿ ಬರ್ತಾನೇ ಇರುವಂಥದ್ದು. ಎಷ್ಟೆಲ್ಲ ಬರ್ತಾಯಿದ್ದರೂ ಕೂಡ ಗೃಹ ಮಂತ್ರಿಗಳಿಗಾಗಲಿ ಸರ್ಕಾರಕ್ಕಾಗಲಿ ಅದರ ಬಗ್ಗೆ ಕಿಂಚಿತ್ತೂ ಕೂಡ ಅವ್ರಿಗೆ ಅಂದರೆ ನಾಚಿಕೆ ಅನ್ನಿಸ್ತಾ ಇದೆಯೋ ಗೊತ್ತಿಲ್ಲ, ಆಗಲಿ ನೋಡೋರ್ಗಂತೂ ಒಂದು ನಗೆಪಾಟ್ಲಿಗೆ ಸರ್ಕಾರ ಈಡಾಗ್ತಾ ಇದೆ ಅನ್ನುವಂಥದ್ದೇ ಅನಿಸುತ್ತೆ.
ಸರ್, ಜೈಲಲ್ಲಿ ಈ ರೀತಿ VIP ಪರ್ಸನ್ಗೆ ಈ ರೀತಿ ಏನೋ ಕೊಡ್ತಾ ಇದ್ದಾರೆ ಅನ್ನೋ ವ್ಯವಸ್ಥೆ, ಯಾಕಂದರೆ ಕೆಲವರು
ವ್ಯವಸ್ಥೆ ಕೊಟ್ಟರೆ ಯಾರ ಕಾರಣ ಸರ್
ನೋಡಮ್ಮ,
ಯಾಕೆ ರಾಜಕಾರಣದಿಂದ ಆಗಲಿ
ಇದಕ್ಕೆ?
ಒಂದು ವಿಷಯ ಮುಖಂಡ, ನಾನು ಕೂಡ ಜೈಲಲ್ಲಿದ್ದೆ, ಅರ್ಥ ಆಯ್ತಾ?
ಬೇರೆ ಬೇರೆ ಉಗ್ರಗಾಮಿಗಳು ಈ ರೀತಿ ಕೊಟ್ಟರೆ ಮುಂದೆ
ಸೊ ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಇದ್ದಿದ್ದು ಅನ್ನೋದನ್ನು ತಾವು ನೋಡಿದ್ದೀರಿ ಎಲ್ಲಿ ಕೂಡ. ಬಟ್ ಇತ್ತೀಚಿನ ದಿನಗಳಲ್ಲಿ ಈ ರೀತಿ ಘಟನೆಗಳಾಗ್ತಾ ಇದೆ ಅಂತಂದರೆ ನಿಜವಾಗ್ಲೂ ಕೂಡ ನೋಡಿ, ಹಿಂದೆ ದರ್ಶನ್ ಅವ್ರ ವಿಚಾರದಲ್ಲಿ ಸುಮಾರು 13 ಮಂದಿ ಅಧಿಕಾರಿಗಳೇ ಸಸ್ಪೆಂಡ್ ಆದರು. ಎಷ್ಟೆಲ್ಲ ಆದರೂ ಕೂಡ ಮತ್ತು ಇಂಥ ಘಟನೆಗಳು ಮರುಕಳಿಸ್ತಾ ಇದೆ ಅಂತಂದರೆ ಸರ್ಕಾರ ಇದನ್ನು ಯಾವ ರೀತಿ ಎಷ್ಟು ಗಂಭೀರವಾಗಿ ತಗೋಬೇಕಾಗಿದ್ದು ಭಾಳ ಈಸಿಯಾಗಿ ತಗೊಳ್ತಾ ಇದ್ದಾರೆ ಅಷ್ಟೆ.
ಸರ್, ಇಲ್ಲಿ ಒಂದು
ಹಂಗಲ್ಲ
ಯಾರ ಕಾರಣ ಸರ್ ಇದಕ್ಕೆಲ್ಲ?
ಆತಂಕ ಏನಂದ್ರೆ
ಯಾರ ಕಾರಣ ಅಂತೀರಿ?
ನೋಡಿ, ಇದರದ್ದು ಜವಾಬ್ದಾರಿ ಸಂಪೂರ್ಣವಾಗಿ ಸರ್ಕಾರ, ವಿಶೇಷವಾಗಿ ಗೃಹ ಮಂತ್ರಿಗಳೇ ಆಗಬೇಕಾಗುತ್ತೆ.
ಸರ್ ಈಗ ಪರ್ಫೆಕ್ಟ್
ಸೊ ಅವ್ರದ್ದೇ ಜವಾಬ್ದಾರಿ, ಅವರೇ ಇದಕ್ಕೆ ಸಂಪೂರ್ಣ ಜವಾಬ್ದಾರಿ ಹೊತ್ಕೋಬೇಕಾಗುತ್ತೆ. ಅದನ್ನು ಬಿಟ್ಟು ಪರಿಶೀಲನೆ ಮಾಡ್ತೀವಿ ಅಂತ ಮುಂದಕ್ಕೆ ಹೋಗ್ಬಿಡ್ತಾ ಇದ್ದಾರೆ. ಮಾಧ್ಯಮ ಸ್ನೇಹಿತರು ಕೂಡ ಅವ್ರು ಏನು ಹೇಳ್ತಾರೆ ಅದನ್ನು ಬರಿಬೇಕು ಪಾಪ, ನೀವು ಅದನ್ನು ಮೀರಿ ಏನು ಮಾಡಲಿಕ್ಕಾಗಲ್ಲ ಅಷ್ಟೆ.
ಸರ್, ಈಗ ಒಳಗಿನ ವ್ಯವಸ್ಥೆ ನಮಗೇನು ಗೊತ್ತಿಲ್ಲ. ಪರಪರ ನೀವು ಇದ್ದವರು ಅಲ್ಲಿ ಏನು ನಡೀತೈತೆ ಅಂತ ಎಲ್ಲ ಗೊತ್ತೈತೆ.
ನಿಮಗೆ ಇನ್ನೊಂದು
ಅದನ್ನು ಏನಾದರೂ ನೀವು ಯಾಕಂದ್ರೆ ಮಾಧ್ಯಮ ಅಲ್ಲಿರೋ ಅಧಿಕಾರಿಗಳು ಮಾಡ್ತಾರೋ ಬೇರೆ ಹೊರಗಿನ ಮಾಡ್ತಾರೋ, ರಾಜಕಾರಣಿಗೆ ಯಾವ ರೀತಿ ಸಪೋರ್ಟ್, ಅಲ್ಲಿ ಒಳಗಿದ್ದದ್ದು ಏನು ವ್ಯವಸ್ಥೆ ಏನಿದೆ ಸರ್?
ನೋಡಮ್ಮ, ನನಗೆ ನೋಡಿ, ನಾನು ಬಂಧನಕ್ಕೆ ಯಾವತ್ತಾದರೂ ಕೂಡ ಒಳಗಡೆ ಆದಾಗ ನಾನು ಎಲ್ಲಿ ಒಂದು ವ್ಯವಸ್ಥೆ ಮಾಡಿರ್ತಾರೋ ಅಲ್ಲಿ ನಾನು ಕೂತ್ಕೊಂಡ್ಬಿಟ್ಟು ರಾಮಾಯಣ ಮಹಾಭಾರತಗಳು ಅಥವಾ ನನಗೇನಾದರೂ ಪುಸ್ತಕಗಳು ಓದ್ಕೊಳ್ಳುವಂಥದ್ದು, ಕುಟುಂಬ ಸದಸ್ಯರು ಯಾರಾದರೂ ಬಂದರೆ ಅವ್ರನ್ನ ಮಾತ್ರ ನಾನು ಮೀಟ್ ಮಾಡಲಿಕ್ಕೆ ಅಂತೇಳಿ ಇಂಟರ್ವ್ಯೂಗೆ ಅಟೆಂಡ್ ಮಾಡುವಂಥದ್ದು, ಇದು ನನಗಿರುವಂಥ ಅನುಭವ. ಬಟ್ ಇವೆಲ್ಲ ನೋಡ್ತಾ ಇದ್ದರೆ, ಯಾಕಂದರೆ ಅದು ಕೂಡ ಒಂದು ದೊಡ್ಡ ಗ್ರಾಮ ಇದ್ದಂಗೆ, 5,000 ಜನ ಇರುವಂಥ ಒಂದು ವ್ಯವಸ್ಥೆ ಅದು. ಅದರಲ್ಲಿ ಅಧಿಕಾರಿಗಳು ಮತ್ತು ವಿಶೇಷವಾಗಿ ಗೃಹ ಮಂತ್ರಿ ಈ ವಿಷಯದಲ್ಲಿ ಭಾಳ ಗಂಭೀರವಾಗಿ ತಗೋಬೇಕಾಗಿತ್ತು.
ಸರ್, ಇನ್ನೊಂದು ಆತಂಕ ಏನಂದ್ರೆ ಆತಂಕವಾದಿಗಳ ಕೈಯಲ್ಲಿ ಮೊಬೈಲ್ ಇರೋದು ಮಾಹಿತಿ ಸೋರಿಕೆ ಆಗ್ಲಿಕ್ಕೆ ಇವೆ ಒಂದು ದಾರಿ ಆಗ್ತಾವ ಅಂತ ಸರ್.
ನಿಮಗೆ ಇನ್ನೂ ಒಂದು ವಿಶೇಷವಾಗಿ ಇನ್ನೊಂದು ಮಾತನ್ನು ಹೇಳ್ತೇನೆ, ನನ್ನ ರೆಕಾರ್ಡ್ ಇದೆ, ನಾನು ನಿಮ್ಗೆ ತೋರಿಸ್ತೀನಿ. ಆನೆಗೊಂದಿಯಲ್ಲಿ ಪೊಲೀಸ್ ಸ್ಟೇಷನ್ನು ವ್ಯವಸ್ಥೆ ಮಾಡಬೇಕಂತ ನಾನು ಕೇಳಿದೆ.
ಹೌದು ಸರ್, ಸಾಕಷ್ಟು ಕೇಸ್
ಈ ಹಿಂದೆ ನಾನು ಸಚಿವನಾಗಿದ್ದಾಗ ಹಂಪಿಯಲ್ಲಿ ಸಬ್ ಡಿವಿಷನ್ ಮಾಡೋದ್ರ ಮೂಲಕ ಆನೆಗೊಂದಿ ಮತ್ತು ಹಂಪಿಗೆ 32 ಬೈಕ್ಗಳನ್ನು ಸ್ಯಾಂಕ್ಷನ್ ಮಾಡಿ DSP ಅಧಿಕಾರಿನ ಹಂಪಿಯಲ್ಲಿಟ್ಟು ನಿಮಗೆ 32 ಪೊಲೀಸರು, 32 ಬೈಕ್ಗಳಲ್ಲಿ 64 ಮಂದಿ ಪೊಲೀಸರು ರಾತ್ರಿ ಹಗಲು ಓಡಾಡ್ತಾ ಇದ್ದರು ಇಲ್ಲಿ ಆನೆಗೊಂದಿ ಮತ್ತು ಹಂಪಿಯಲ್ಲಿ. ಜನರಿಗೆ ಒಂದು ಸೇಫ್ಟಿನ ಮೆಸೇಜ್ ಕೊಡಬೇಕು ಅಂತೇಳಿ. ಅದಾದಮೇಲೆ 2011 ನಂದೆಲ್ಲ ಘಟನೆ ಆದಾಗ ಇದ್ದಕ್ಕಿದ್ದಂಗೆ ಸಬ್ ಡಿವಿಷನ್ನೇ ತೆಗೆದುಬಿಟ್ರು.
ಒಂದು. ಎರಡನೇದು, ಮೊನ್ನೆ ಒಂದು ವಿದೇಶಿ ಮಹಿಳೆ ಮೇಲೆ ಅತ್ಯಾಚಾರ ಆಗಿ ಮತ್ತು ಸ್ಥಳೀಯ ಮಹಿಳೆ ಮೇಲೆ ಅತ್ಯಾಚಾರ ಆಗಿ ಒಬ್ಬರು ಡೆತ್ ಆಗಿ ಇಷ್ಟೆಲ್ಲ ಘಟನೆ ಆದಾಗ ಯಾವುದೇ ಕಾರಣಕ್ಕೂ ಪೊಲೀಸ್ ಸ್ಟೇಷನ್ ಬೇಕು ಅಂತೇಳಿ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಕೊಟ್ಟೆ. ಅದ್ರ ಮೇಲೆ ಅವರು ಪರಿಶೀಲಿಸಿ ಅಗತ್ಯ ಕ್ರಮ ಆದಷ್ಟು ಬೇಗನೆ ತಗೋಬೇಕಂತ ಬರೆದ್ರು. ತಮಾಷೆ ಏನಂದರೆ, ಅವರಿಂದ ಗೃಹ ಇಲಾಖೆಗೆ ಹೋಯ್ತು, ಎಲ್ಲ ಇದಕ್ಕೋದ್ಮೇಲೆ ಅವರೊಂದು ರಿಪ್ಲೈ ಬರೆದಿದ್ದಾರೆ. ಆ ರಿಪ್ಲೈ ಏನು ಬರೆದಿದ್ದಾರೆ ಅಂತಂದರೆ, ಅಲ್ಲಿ ಕ್ರೈಮ್ ರೇಟು ಕಡಿಮೆ ಇದೆ, ಪೊಲೀಸ್ ರೂಲ್ಸು ರೆಗ್ಯುಲೇಷನ್ಸ್ ಪ್ರಕಾರ ಆ ಕ್ರೈಮ್ ರೇಟ್ ಕಡಿಮೆ ಇರೋ ಕಾರಣ ಅಲ್ಲಿ ಪೊಲೀಸ್ ಸ್ಟೇಷನ್ ಅವಶ್ಯಕತೆ ಇಲ್ಲ, ಠಾಣೆ ಅವಶ್ಯಕತೆ ಇಲ್ಲ ಅಂತ ಬರೆದಾರೆ. ಅಂದರೆ ಅದರ ಅರ್ಥ ಏನು ಹೇಳ್ರಿ ನನಗೆ?
ಸರ್, ಈಗ ಯಾರು
ಅಂದರೆ ಆ ಘಟನೆ ಏನಾಯ್ತಲ್ಲ ಅಂಥವು ಇನ್ನೊಂದು 100 ಏನಾದರೂ ಆಗೋವರೆಗೂ ಕಾದು ಮುಖ್ಯಮಂತ್ರಿಗಳು ಮತ್ತು ಸರ್ಕಾರ ಅಷ್ಟೇನಾ? ಅಂದರೆ ಪ್ರಕರಣಗಳು ಅಂದರೆ ಏನು, ಪ್ರಕರಣಗಳು ಆಗದೆ ತಡೆಯೋದಕ್ಕೆ ಇವತ್ತು ನಾವು ವ್ಯವಸ್ಥೆಗಳನ್ನ ಮಾಡ್ಕೊಳ್ಳೋದನ್ನು ಬಿಟ್ಟು ಇಂಥ ದೊಡ್ಡ ಘಟನೆಯಾಗಿ ಇವತ್ತು ದೇಶ ವಿದೇಶಗಳಲ್ಲೇ ಇವತ್ತು ನಮ್ಮ ಕರ್ನಾಟಕದ ಒಂದು ಗೌರವದ ಬಗ್ಗೆ ಮಾನ ಹರಾಜಾಕುವಂಥ ಒಂದು ಪರಿಸ್ಥಿತಿ ಬಂದು ರೇಪು ಮರ್ಡರ್ ಆಗಿರುವಂಥ ಘಟನೆಗಳನ್ನು ದೃಷ್ಟಿಯಲ್ಲಿಟ್ಕೊಂಡು ಮುಂದೆ ಇದು ಆಗಬಾರ್ದು ಅನ್ನೋದನ್ನು ಮಾಡೋದನ್ನು ಬಿಟ್ಟು ಅಂಥವು ಇನ್ನೊಂದು 10-20 ಆದಮೇಲೆ ಆವಾಗ ಅಕೌಂಟಬಿಲಿಟಿ ಬಂದರೆ ಆವಾಗ ಕ್ರೈಮ್ ರೇಟ್ ಜಾಸ್ತಿ ಇದೆ ಅಂತೇಳಿ ಸ್ಟೇಷನ್ ಮಾಡ್ತೀವಿ ಅಂತ ಹೇಳ್ತಾರೆ ಅಂತಂದರೆ ಇಂಥ ಬುದ್ಧಿಹೀನ ಸರ್ಕಾರ ಎಲ್ಲೂ ಕೂಡ ನೋಡಲಿಕ್ಕೆ ಸಾಧ್ಯನೇ ಇಲ್ಲ.
ಒಂದು ಜಾಸ್ತಿ ಆದ್ರೆ ಮತ್ತೆ ಸ್ಟೇಷನ್ ಕೊಡ್ತಾರೆ ಸರ್, ಈಗ ಯಾರು?
15 ವರ್ಷಗಳ ಹಿಂದೆಯೇ ನಾನು 15 ವರ್ಷಗಳ ಹಿಂದೆ ನಾನು ಪೊಲೀಸ್ ಸಬ್ ಡಿವಿಷನ್ನೇ ಹಂಪಿಗೆ ಮಾಡಿ ಆನೆಗೊಂದಿ ಮತ್ತು ಹವಾಮ ವ್ಯಾಪ್ತಿ ಪ್ಯೂರ್ಲಿ ನಾನು ಹೇಳಬೇಕು ಅಂದರೆ ಹಂಪಿ ಅಭಿವೃದ್ಧಿ ಪ್ರಾಧಿಕಾರ ಅಂದರೆ ಹಂಪಿ ಆನೆಗೊಂದಿನ ಒಳಗೊಂಡು ವಿಶೇಷವಾಗಿ ಒಂದು ಸಬ್ ಡಿವಿಷನ್ ಮಾಡಿ ಜನರ ರಕ್ಷಣೆಗೆ, ಪ್ರವಾಸಿಗರ ರಕ್ಷಣೆಗೆ ಅಂತೇಳಿ ನಾವು ಮಾಡಿರುವಂಥ ಒಂದು ಕೆಲಸವನ್ನು ತೆಗೆದಾಕಿ ಇವಾಗ ಕ್ರೈಮ್ ರೇಟ್ ಕಡಿಮೆ ಇದೆ ಅಂತ ಹೇಳ್ತಾರೆ ಅಂತಂದರೆ ಇದಕ್ಕಿಂತ ಇನ್ನು ನಾಚಿಕೆಗೇಡಿನ ವಿಷಯ ಇನ್ನೊಂದಿಲ್ಲ ಅಷ್ಟೇ.
ಸರ್, ಈಗ.